ಸ್ವಾಗತ ಇವತ್ತಿನ ವಿಡಿಯೋಗೆ ಸುಸ್ವಾಗತ ಸುಸ್ವಾಗತ ಎನ್ನುತ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ರೈತನ ಬಾಳೆ ಯಾವ ರೀತಿ ಸಾಗುತ್ತೈತಿ, ರೈತನ ಬಾಳೆ ಯಾವ ರೀತಿ ಸಾಗುತ್ತೈತಿ. ಮಟ್ಗಿ ಕಾಯಿ ಹರಿದು ಜೀವನ ನಡೆಸುವ ಸಂದರ್ಭ ಇದು. ಯಾಕಪ್ಪ ಅಂದ್ರೆ ಮಟ್ಗಿ ಕಾಯಿಗೆ ಇರುವ ರೇಟು ಕಬ್ಬಿಗಾಗಿರ್ಬೋದು, ಗೊಂಜಾಳಕ್ಕಾಗಿರ್ಬೋದು, ಆಮೇಲೆ ಜೋಳಕ್ಕಾಗಿರ್ಬೋದು, ಆ ಯಾವ ಕಾಳಿಗೂ ರೇಟಿಲ್ಲ. ಇವತ್ತು ಮಟ್ಗಿ ಕಾಯಿ ಮಾರುತ್ತಿದೆ ಬಂದ್ರಿ ಎಂಬತ್ತು ಮಾರುತೈತಿ, ನಿರ್ಮಲ ಒಂದುನೂರ ಹತ್ತು ಮಾರತೈತಿ ರೀ. ಆಮೇಲೆ ಬುಟ್ಗಿ ಒಂದುನೂರ ಮೂವತ್ತು ರೂಪಾಯಿ ಮಾರತೈತಿ ರೀ ಎಳಕ. ನೀವು ವಿಚಾರ ಮಾಡಿರಿ, ಗೊಂಜಾಳ ಮಾರುವತ್ತು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಮಾರ್ಲಕ್ಕ ಅಳ್ಳಾದತ್ತಿ, ಈಗ ಇಪ್ಪತ್ತು ರೂಪಾಯಿ ಮಾರುವತ್ತು. ಅದ ಈ ಮಟ್ಟಿಗೆ ಕಾಯಿನ ತಗೋರಿ, ಬಂದ್ರಿ ಎಂಬತ್ತು ಮಾರ್ತೈತಿ. ವಿಚಾರ ಮಾಡೋ ಮಾತ್ರ ಇದು. ಇದು ಮಾಲ್ ಹೆಚ್ಚಿದ್ದ ಟೈಮ್ದಾಗ ಒಂದು ಟೈಮ್ದಾಗ ಇದು ರೇಟ್ ಸಹಿ ಇರ್ತೈತೆ ರೀ. ಆದ್ರೆ ಒಂದು ಟೈಮ್ದಾಗ ರೇಟ್ ಹತ್ತು ಬಾದ್ ಹಡ್ ಹತ್ತಿರ ಅರ್ಧ ಎಕರೆ ಒಂದು ಎಕರೆ ಪಡ ಇತ್ತಂದ್ರೆ ಅವ ಅವಾಗ ಲಕ್ಷಾಧಿಪತಿನ ರೀ. ಒಂದು ಎಕರೆ ಪಡ ಇತ್ತಂದ್ರೆ ಏನೂ ಅಬ್ಬಬ್ಬ ಇಲ್ಲಂದರೂ ರೇಟ್ ಹತ್ತಂದ್ರೆ ಒಂದು ಎಕರೆ ಪಡ ಇತ್ತಂದ್ರೆ ಬಂತ್ರಿ. ಏನೂ ಇಲ್ಲಪ್ಪ ಅಂದರೂ ಎರಡರಿಂದ ಮೂರು ಲಕ್ಷ ಆರಾಮಾಗಿ ತೆಗಿಬೋದು. ಅದೆಲ್ಲ ಮುಗ್ಸೊಂದು ಈಗ ಮಟ್ಟಿಗೆ ಹಾಕ್ಲಕ್ಕೆ ಹೊಂಟ ನೋಡ್ರಿ. ಎರಡು ಬ್ಯಾಗ್ ಹೊಂಟ್ರಿ, ಮನೆ ಮಂದಿ ಎಲ್ಲರೂ ಕೂಡಿ ಹರಿದದು ರೀ. ನಾ ಆಗಿರ್ಬೋದು, ನಮ್ಮ ಅಣ್ಣ ಆಗಿರ್ಬೋದು, ನಮ್ಮ ಅವ್ವ, ನಮ್ಮಪ್ಪ ಎಲ್ಲರೂ ಕೂಡಿ ಹರಿದದು ರೀ. ಅದು ಏನೋ ಗಾದೆ ಐತಿರ್ಲ, ಹನಿ ಹನಿ ಕೂಡಿದರೆ ಹಳ್ಳ ಅಂಬುದು. ಹಂಗೆ ಕೈ ಕೈ ಕೂಡಿಸಿದರೆ ಯಾವ ಬೇಕಾದ ಗುಡ್ಡನೂ ಕೂಡ ಒಡಿಬೋದು ರೀ. ಈಗ ಬಾಜಾರ್ದಾಗ ಬಂದ ನೋಡ್ರಿ, ಬೇಡತ್ತಾರ ರೀ, ಎಂಬತ್ತು ರೂಪಾಯಿ ಬೇಡತ್ತಾರೆ ಫೈನಲಾಗಿ ಕೊರಿ ಕೊಟ್ಟಿಲ್ಲ ಅಟ್ಟಾದರೂ. ಯಾವ ರೀತಿ ಐತಿ ನೋಡ್ರಿ ಅಳ್ಳಟ್ಟಿ ಬಜಾರ. ಅವಾಗ ಕಾಯಿ ಇದ್ದಾಗ ಯಾವ ರೀತಿ ಗುಂಪು ಐತ್ರಿ. ಇದು ನನ್ನ ಚಾನೆಲ್ದಾಗ ಐತಿ ನೋಡ್ರಿ ಹಳಿ ವಿಡಿಯೋ. ಅವಾಗ ಯಾವ ನಮ್ನಿ ಕಾಯಿ ಐತ್ರಿ, ಈಗ ಯಾವ ನಮ್ನಿ ಕಾಯಿ ಐತಿ ನೋಡ್ರಿ. ಒಟ್ಟ ಮಾಲಿಲ್ರಿ ಈಗ. ಆದರೂ ಕೂಡ ಅವ್ರವ್ರ ಮಾತಾಡ್ಕೊಂಡು ಅವ್ರೊಳಗೆ ಸೆಕ್ ಸೆಟ್ಟಿಂಗ್ ಇಟ್ಕೊಂಡಿರ್ತಾರೆ ರೀ. ಅವ್ರು ಅವ್ರವ್ರು ಮಾತಾಡೋ ಮಾತಾಡ್ಕೊಂಡಿರ್ತಾರೆ ರೀ, ಪೈಲ ರೇಟ್ ಏರ್ಸೋದು ಬ್ಯಾಡ ತಂದು. ಆದರೂ ನಮ್ಮ ರೈತರೇನು ಬಿಡ್ತಾರನ್ರಿ, ಅವ್ರು ಬೇಡಿದ ರೇಟಿಗೆ ಒಟ್ಟ ಕೊಡೋದಿಲ್ಲ ರೀ. ನಾವು ಬಿಗಿ ಹಚ್ಕೊಂಡು ನಿಂತಿದ್ವಿ ರೀ. ಕೊನೆಗೂ ಎಂಬತ್ತು ರೂಪಾಯಿಗೆ ಬೇಡತ್ತಾರ ರೀ ಒಟ್ಟು ಫೈನಲ್. ಇನ್ನು ಹೋಗ್ಲಪ್ಪ ತಂದ ತಲೆ ಕೆಡಿತ್ರಿ. ಅದಕ್ಕಾಗಿ ಕೊಡೋ ಸಂದರ್ಭ ಬತ್ರಿ. ಅದಕ್ಕಾಗಿ ಎಂಬತ್ತು ರೂಪಾಯಿ ಕೊಟ್ಟನ್ರಿ. ಇವತ್ತಿನ ರೊಕ್ಕ ಎಷ್ಟಾಯ್ತು? ಇವತ್ತಿನ ಮಟ್ಕಿಕಾಯಿ ರೊಕ್ಕ ಎಷ್ಟಾಯ್ತಂದ್ರೆ ಮೂವತ್ತಾರು ಕಿಲೋ ಅದ ರೀ. ಎರಡು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಆಯ್ತು ರೀ. ಎಂಬತ್ತು ರೂಪಾಯಿದಾಗ ಮಾರಿ ಮಾರಿತ್ರಿ. ಸೊ ನಮ್ಮ ವಿಡಿಯೋ ಏನಾದರೂ ಇಷ್ಟ ಆಗ್ಲತ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿರಿ.